ಮಾಡಬೇಕು. ನನಗೇನು ಬೇಕಾಗೈತೆ ಅಂದ್ರೆ ಇದರ ಹಿಂದೆ ಯಾರದ ಪೊಲೀಸರು ತನಿಖೆ ಮಾಡಬೇಕು. ಇವ್ರು ಯಾರು ಪ್ರಚೋದನೆ ಮಾಡತ್ತಾರ ಈ ಹುಡುಗರಿಗೆ ಈ ತರ ಮಾಡ್ರಿ ಅಂತ. ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲಾನ್ ನಡೆದಿದೆ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲಾನ್ ಪ್ಲಾನ್ ಪ್ಲಾನ್. ಯಾರಾದ್ರೂ ಹೊಡಿಂಗಿಲ್ಲ. ಕರೆದಿದ್ವಿ ಮುತುವಲ್ಲಿ ಮತ್ತು ಎಂ ಸಿ ಮೆಂಬರ್ಸ್ ಅದು. ಅದು ಮೀಟಿಂಗ್ ಮುಗಿಸಿ ನಾ ಬೆಂಗಳೂರು ಹೊಂಟಿದ್ದೆ. ಬೆಂಗಳೂರು ಹೊಂಟಿದ್ದೆ, ಅರ್ಧ ದಾರಿಗೆ ನಾ ವಾಪಸ್ ಬಂದೆ. ಕೆಲವು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರು, ಭಾಳ ವಯಸ್ಸು ಇಲ್ಲ ಕಾಣ್ತೈತಿ. ಏನ ಎಮ್ ಡಿ ಹೊಡಿತಾರ, ಏನೋ ಹಾಯಿ ಇರ್ತಾರೆ, ಗಾಂಜಾ ಗಿಂಜಾ ಇಲ್ಲ, ಮತ್ತೆ ಅದಕ್ಕಿಂತ ಏನೋ ಎಮ್ ಡಿ ಹೊಡಿತಾರಂತ. ಅವ್ರು ಎಮ್ ಡಿ ಹೊಡೆದು ಮನ್ಪಿಲ್ಲಾಗ ಹೋಗು ಹೋಗಿ ಚಾಕು ತಗೊಂಡು ನಾನು ಹೊಡಿತೆ ನಾನು ಹೊಡಿತೇನೆ ಏನೋ ಅನ್ಕೊಂತಾರೆ. ಅಲ್ಲಿಂದ ರಸೂಲ್ಪುರ ರೋಡಿಗೆ ಹೋಗ್ಯಾರಂತ, ಅಲ್ಲಿ ಏನೇನೋ ಮಾತಾಡ್ಯಾರಂತ. ಯಾರ ಈಗ ನಮ್ಮ ಬ್ರದರ್ ಒಬ್ರು ಯಾಕೆ ಮಾತಾಡಿ ಗಲಾಟೆ ಆಗಿ ಮೇಲೆ ಮಾಹಿತಿ ಎಲ್ಲ ಬಂತು. ಇದನ್ನು ಪೊಲೀಸರ ಮೇಲೆ, ಕಮಿಷನರ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಇದು ನಿಷ್ಪಕ್ಷವಾಗಿ ಇದರ ಬಗ್ಗೆ ತನಿಖೆ ಆಗಬೇಕು. ಇದು ಇಸ್ಮಾಯಿಲ್ ತಮಾಟಗಾರ ಅಂತ ಇಲ್ಲ. ಈ ಈ ಇಂಥ ಯುವಕರು ಯಾರಿಗೂ ನಾಳೆ ಯಾರಿಗಾರು ಏನಾರು ಎಮ್ ಡಿ ಕುಡಿದು ಯಾರಿಗಾರು ಮಾಡ್ಬೋದು. ನನ್ನ ವೈಯಕ್ತಿಕ ಪ್ರಶ್ನೆ ಇಲ್ಲ. ಇದು ಧಾರವಾಡ ಶಹರ ಈ ಏನದು ಎಜುಕೇಟೆಡ್ ಇದು ಹಬ್ ಇರುವುದರಿಂದ ಇಲ್ಲಿ ಶಾಂತಿ ಕಾಪಾಡುವುದು ಎಲ್ಲರ ಕರ್ತವ್ಯ. ಅದು ತಮಾಟಗಾರ ಆಗಿರೋದು, ನಾಳೆ ಇನ್ನೊಬ್ಬರು ಆಗೋದು. ಇಂಥ ಘಟನೆ ಬಹಳ ಸೀರಿಯಸ್ ಆಗಿ ಪೊಲೀಸ್ ತಗೋಬೇಕು. ನಂಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಇವರು ಅದರ ಬಗ್ಗೆ ತೆಗಿತ ಇತ್ತು ಮಾಹಿತಿ ತೆಗಿತಾರು. ಆ ಹದಿನೆಂಟು ಹದಿನೇಳು ವರ್ಷ ಹುಡುಗರು ನಂದೇನು ವೈಯಕ್ತಿಕ ವೈರಿ ಇಲ್ಲ, ನೀವು ಅರ್ಥ ಮಾಡ್ಕೋಬೋದು. ಹದಿನೆಂಟು ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು. ಹದಿನೆಂಟು ಹದಿನೇಳು ಇಪ್ಪತ್ತು ವರ್ಷ ಹುಡುಗರು ತಂದೆಯವರು ರಿಕ್ಷಾ ಹೊಡಿತಾರೆ, ಅವ್ರು ನಮ್ಮ ದೋಸ್ತರದ, ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ. ಇದು ಇದರ ಮೇಲೆ ನನ್ನ ನನ್ನ ಅವ್ರದ್ದೇನು ವೈರಿನೇ ಇಲ್ಲ. ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ಪರಿಚಯ ಇಲ್ಲ, ಅವ್ರ ಬಗ್ಗೆ ನನ್ಗೇನು ಇಲ್ಲ. ಏನಾದ್ರು ದಾರಿ ತಪ್ಪು ಮಾಡಿರ್ಬೇಕು. ನನಗೇನು ಬೇಕಾಗೈತೆ ಅಂದ್ರೆ ಇದರ ಹಿಂದೆ ಯಾರದ ಪೊಲೀಸರು ತನಿಖೆ ಮಾಡಬೇಕು. ಇವ್ರು ಯಾರು ಪ್ರಚೋದನೆ ಮಾಡತ್ತಾರ ಈ ಹುಡುಗರಿಗೆ ಈ ತರ ಮಾಡ್ರಿ ಅಂತೇಳಿ, ಅದ ನನಗೆ ಬೇಕಾಗಿದೆ. ಅದನ್ನ ನಾವು ಮೊದಲು ಮಾಡಬೇಕು. ಪೊಲೀಸರು ಮೊದಲು ಯಾರು ಮಾಡಬೇಕು? ಹುಡುಗರು ಇಲ್ಲ, ಹುಡುಗರಿಗೇನು ಆಸ್ತಿ ಜಗಳ ಇಲ್ಲ, ಏನು ಇವ್ರದ್ದು ಇದಿಲ್ಲ, ನನ್ನ ಕೂಡ ನಾವು ಮುಖಾನು ನೋಡಿಲ್ಲ, ಅವ್ರದ್ದೇನಿಲ್ಲ. ಮತ್ತೆ ಭಾಳ ಫ್ಯಾಮಿಲಿ ಸಹಾಯ ಮಾಡಿದ ಅದನ್ನ ಕಷ್ಟ ಇದ್ದಾಗ ಅವ್ರದ್ದು ನಮ್ದೇನಿಲ್ಲ. ಆದ್ರೆ ಇವ್ರು ಯಾಕೆ ಪ್ರಚೋದನೆ ಮಾಡಿ ಅಂತ ಯೂಸ್ ಮಾಡಕತ್ತಾರ ಅಂತ ಪೊಲೀಸರು ಇದು ಈ ತನಿಖೆ ಮಾಡಬೇಕು. ಯಾವ ವಿಷಯ ಬಗ್ಗೆ, ನಿನ್ನೆ ವಿಷಯ ಘಟನೆ ಬಗ್ಗೆ ಇದಕ್ಕೆ ಸೀರಿಯಸ್ ತಗೋಬೇಕು. ನಾಳೆ ಯಾರ್ದು ಏನಾರು ಆಗ್ಬೋದು, ನಾಳೆ ಯಾರ್ದು ಇಸ್ಮಾಯಿಲ್ ತಮಟಗಾರ ಇರ್ಬೋದು, ನಾಳೆ ಮುಲ್ಲಾ ಅವ್ರು ಇರ್ಬೋದು, ನಾಳೆ ಯಾರ್ದು ದೀಪಕ್ ಅವ್ರು ಇರ್ಬೋದು, ನಾ ಇನ್ನೊಬ್ಬ ಯಾರು ಇರ್ಬೋದು. ಅಂತ ಘಟನೆ ಈಗ ಅವಕಾಶ ಕೊಡಬಾರ್ದು. ಇದಕ್ಕೆ ಸೀರಿಯಸ್ ಆಗಿ ತಗೋಬೇಕು. ಮತ್ತು ಇಷ್ಟ ಡ್ರಗ್ಸ್ ಮಾಡೋರ್ಗ ಇಷ್ಟು ಸೀರಿಯಸ್ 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 ಐತೆ ಐತೆ ಅಂತ ಹೇಳಿ ಈಗ ಓಣ್ಯಾಗ ತಲವಾರ್ ತಗೊಂಡು ಚಾಕು ತಗೊಂಡು ಹೊಡಿತೇನೆ ಅಂತ ಅಡ್ಡಾಡಿದ್ರೆ ಮತ್ತೇನು ಮಾಡ್ಬೇಕಾಗ್ತದೆ? ಇದಕ್ಕೆ ಸೀರಿಯಸ್ ತಗೋಬೇಕು. ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಇದಕ್ಕೆ ತನಿಖೆ ಮಾಡಿ ಯಾರು ಇದರ ಹಿಂದದ ಅದನ್ನು ಬಹಿರಂಗಪಡಿಸಬೇಕು. ಮತ್ತು ಆ ತನಿಖೆ ಮೇಲೆ ನಂಬಿಕೆ ಇದೆ. ಆ ತನಿಖೆ ತಪ್ಪಿದ್ರು ನನ್ನ ಕಡೆನೂ ಮಾಹಿತಿ ಭಾಳ ಇದೆ. ನನ್ನ ಕಡೆ ರೆಕಾರ್ಡಿಂಗ್ ಇದೆ, ಆಡಿಯೋ ಇದೆ, ಯಾರು ಏನು ಕುಂತ್ ಪ್ಲಾನ್ ಮಾಡಿರಲ್ಲ ಇದೆ. ಅದನ್ನ ನಾನು ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ. ಅವ್ರು ತಪ್ಪಿದ್ರೆ ನಾನು ನಿಮ್ಮ ಮುಂದೆ ಬಂದು ಅದು ಏನೇನು ಯಾವ ಯಾವ ಥರ ಆಗೈತಿ, ಇವ್ರೇನು ತಪ್ಪ ಹೇಳುವಂಗೆ ಮಾಡ್ತೇನೆ. ಮತ್ತು ಇದು ಮುಗಿತು, ನಿನ್ನೆ ಘಟನೆ ಆಯ್ತು. ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲಾನ್ ನಡೆದಿದೆ. ನಿಮ್ಗೆ ಗಮನಕ್ಕೆ ಇರಲಿ. ಇದು ನಾ ಮೊದಲು ಒಂದು ವರ್ಷ ಪ್ಲಾನ್ ಮಾಡಿದ್ರೆ ನೀವು ಎಲ್ಲರೂ ಏನು ತಿಳ್ಕೊತಿದ್ರು, ಇದು ರಾಜಕೀಯವಾಗಿ ಮಾಡಾಕತ್ತಾನ, ಯಾರು ದ್ವೇಷ ಸಾಸಾಗಿ ಮಾಡಾಕತ್ತಾನ ಅಂತ ಹೇಳಿ ನಾ ಏನು ಮಾತಾಡಕ್ ಹೋಗಿಲ್ಲ. ಈ ಸಂದರ್ಭ ಬಂದೈತೆ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲಾನ್. ಬ್ಯಾರೆದವ್ರು ಹೊಡಿಯಂಗಿಲ್ಲ. ಬ್ಯಾರೆದವ್ರು ಇದ್ರೆ ಸತ್ತು ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಹಿತ್ಯನ. ಬರೇ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು ಎಂಟತ್ತು ಮಂದಿಗೆ ಅಪ್ರೋಚ್ ಆಗ್ಯಾರ ಹೊಡಿಬೇಕಂತೇಳಿ. ಆ ಹುಡುಗರು ನಮ್ಮ ಮನೆಗೆ ಬಂದ್ರು, ಯಾವ್ದಾರ ರೀತಿ ರೀತಿ ಸಹಾಯ ಮಾಡಿರ್ತೇನೆ ಅವರು. ನೋಡ್ರಿ ಅಣ್ಣ, ನಿಮ್ದು ಹಿಂಗೆ ನಡೆದೈತಿ, ನನ್ನ ಕಡೆ ಬಂದಿದ್ರು, ನಾ ಬ್ಯಾಡ ಅಂತ ಹೇಳೇನಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂದ್ರು. ಪ್ರತಿಯೊಬ್ರು ಬಂದು ನನ್ನ ಮನೆಗೆ ಒಬ್ಬ ಕರಿಸಿ ಹೇಳೋಗ್ಯಾರ, ನಾ ನಾ ಇವತ್ತು ನಾ ಬಿಡ್ಬೋದು, ನಾಳೆ ಬೇರೆಯವ್ರು ಮಾಡ್ಬೋದು ನೋಡ್ರಿ, ನೀವು ಸ್ವಲ್ಪ ಹುಷಾರಿರಿ ಅಂತ ಎಲ್ಲರೂ ಹೇಳೋಗ್ಯಾರ. ಆದ್ರೂ ನಾ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ಮನ್ಯಾಗ ಫ್ಯಾಮಿಲಿಗೆ ಹೇಳಿಟ್ಟಿದ್ದೆ, ಅದ ಹೇಳಿಟ್ಟಿದ್ದೆ, ಯಾರು ಹೇಳ್ಬೇಕು ಹೇಳಿಟ್ಟಿದ್ದೆ, ಏನಾರು ಆಗ್ಬೋದು, ಇದಾದ್ರ ಏನಾಗ್ಬೋದು, ಯಾರ ಕಾರಣ ಅಂತ ಹೇಳಿರ್ತೀನಿ. ಅದು ನಾವು ಏನಾರ ಅಂದ್ರೆ ಹೇಳ್ಬೇಕು. ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು, ಆಮೇಲೆ ಅವ್ರು ನಶಾದವ್ರು ಇರ್ಬೇಕು, ಅವ್ರಿಗೆ ನನ್ನ ನನ್ನ ಸತ್ತ ಮೇಲೆ ಅವ್ರು ಎನ್ಕೌಂಟರ್ ಮಾಡ್ಬೇಕು. ಇಮಿಡಿಯೇಟ್ ಗದ್ದಲ ಆಕೈತಿ, ಗದ್ದಲ ಆದ್ಮೇಲೆ ತಕ್ಷಣ ಅವ್ರು ಹೊಡೆದು ಬಿಡ್ಬೇಕು. ನ್ಯಾಯ ಸಿಕ್ಕಂಗ ಸತ್ತಂಗ ಆತು, ನಲವತ್ನಾಲ್ಕು ತಾಸು ಇಪ್ಪತ್ನಾಲ್ಕು ತಾಸು ನ್ಯಾಯ ಸಿಕ್ಕಂಗ ಆತು, ಕ್ಲೋಸ್ ಚಾಪ್ಟರ್. ಅದಾದ್ಮೇಲೆ ಮತ್ತೇನ್ ಮಾಡೋದು, ಈ ಮುಸಲ್ಮಾನ್ ಸತ್ತ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಲಘು ನ್ಯಾಯ ಕೊಡಿಸಿದ್ರು ನೋಡಂತೇಳಿ ಅವ್ರು ಆರ್ ಎಸ್ ಎಸ್ ಅವ್ರು ಮಾಡೋರು. ಅಂದ್ರೆ ಸತ್ತವನು ಹೋದ, ಎನ್ಕೌಂಟರ್ ಮುಗೀತು, ಈ ರಾಜಕಾರಣ ಬೇರೆ ತಗೊಂಡು ಹೋಗುದು. ಈ ಚಾಪ್ಟರ್ ಏನ್ ಮಾಡಬೇಕು ಅಂತ ಸ್ಕೆಚ್ ನಡೆದೈತಿ. ಇದು ನಂಗೆ ಮಾಹಿತಿ ಐತಿ. ನೀವು ಮೊದಲು ಹೇಳಿದ್ರೆ ನಂಬ್ತಿದ್ದಿಲ್ಲ. ಈ ಘಟನೆ ಆದ್ಮೇಲೆ ನನಗೆ ಪರೋಕ್ಷವಾಗಿ ಹೇಳುವಂತ ಪರಿಸ್ಥಿತಿ ಬಂತು. ಪೊಲೀಸರು ತನಿಖೆ ಮಾಡಿ ಯಾರು ನಿಮಗೂ ಮುಂದೆ ಗೊತ್ತಾಗೈತಿ. ಅದಾಗಿಲ್ಲ ಅಂದ್ರೆ ನನ್ನ ಕಡೆನೂ ಮಾಹಿತಿ ಅದಾವ, ಅದನ್ನ ಏನ್ ಮಾಡೋದು ನಾವು ಮುಂದೆ ಬಂದು ತಂದು ಹೇಳ್ತೀವಿ.
ನಿನ್ನೆ ನಿಮ್ಮ ಬ್ರದರ್ ಮನಿ ಕಡೆ ಬಂದಿದ್ರು ಅಂತ ಹೇಳ್ತಾ ಇದ್ರು ಇವತ್ತು ಎಂಟು ಜನ. ಅವ್ರಿಗೇನಾದ್ರೂ ಮಾಹಿತಿ ಕೊಟ್ಟಿದ್ದಾರಾ ಪೊಲೀಸ್ ಸ್ಟೇಷನ್ಗೆ ಅವ್ರು ಇಂಥವ್ರು ಅಂತ?
ನೋಡ್ರಿ, ನಿನ್ನೆ ಏನ್ ಮಾಡ್ಯಾರ ಅವರು, ಅಲ್ಲಿ ಇಸ್ಮಾಯಿಲ್ ಹೊಡಿತೇವೆ ಅದು ಹೊಡಿತೇವೆ ಅಂತ ಕೇಳಿದ್ಮೇಲೆ ಯಾಕಪ್ಪ ನಾನು ಅವ್ರ ತಮ್ಮ ಏನು ಅಂತಂದ್ರೆ ಅವ್ರು ಆದ್ಮೇಲೆ ಜಗಳ ಆದ್ಮೇಲೆ ಅದೇನೋ ಹೊಡೆದಾಟಾಗಿ ಅಲ್ಲಿ ನೋಡಿ ಹೋಗ್ಯಾರ. ನನ್ಗೆ ಫೋನ್ ಹಚ್ಚಿದ್ರು, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಮ್ರಾ ಗಿಮ್ರಾ ಇತ್ತು, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಏನೇನು ಘಟನೆ ಆಯ್ತು ಗದ್ದಲ ಮಾಡಿ, ನೀವು ಕೂಡ ಗದ್ದಲ ಮಾಡ್ಕೊಂಡು ಕುಂದರ್ಬೇಡ, ಪೊಲೀಸ್ ಸ್ಟೇಷನ್ ಹೋಗಿ ನಾನು ಕಳಿಸಿ ನಾವು ನಂಗೆ ಫೋನ್ ಹಚ್ಚಿದ್ರು.
ಅವೇನು C C T V visuals ಅದಾವ?
ಎಲ್ಲ ಸಿಗ್ತಾವೆ, ಸಿ ಟಿ ಓದು ಅದಾವು, ಅವ್ರು ಮಾಡಿದ್ದ ಎಲ್ಲ ಇದು ಚಾಕು ಎಲ್ಲ ಪೊಲೀಸ್ ಕಡೆ ಮಾಹಿತಿ.
ಎಷ್ಟು ಜನ?
ನಿನ್ನೆ ಎಷ್ಟು ಗಂಟೆಗೆ ಸರ್ ಇನ್ಸಿಡೆಂಟ್ ಆಗಿರೋದು?
ಐದಾರು ಜನ ಅದಾರ ಅಂತ ಹೇಳ್ತಾರೆ, ಒಂಬತ್ತು ಎಂಟು ಒಂಬತ್ತು ಇರುತ್ತೆ.
ಅಲ್ಲ, ನಿಮ್ಗೆ ಹೊಡ್ಯಾಕಂತ ಬೈದ್ರೆ ಬೇರೆ ಏನಾದ್ರು ಜಗಳ ಮಾಡ್ಕೊಂಡು ಬಂದ್ರ?
ಇದು ನಾನು ಈಗ ಊರು ತುಂಬ ನಾನು ಹೊಡಿತೇನೆ ಅಂದ್ರೆ ಅವ್ರು ಬಿಡಂಗಿಲ್ಲ ಅನ್ಕೊಂಡಿದ್ದಾಗ ಮತ್ತೆ ಏನಂತ ಇದ್ದದ್ದು. ಈಗ ಸಾರ್ವಜನಿಕ ಊರೊಳಗೆ ನಿಂತು ಚಾಕು ತಗೊಂಡ್ರೆ ಇಸ್ಮಾಯಿಲ್ ತಮಾಟಗಾರ ಬೈದು ಅವ್ನು ಹೊಡಿತು ಅಂತಂದ್ರೆ ಏನದಕ್ಕೆ ಮತ್ತೆ ಅರ್ಥ?
ಏರಿಯಾ ಎಲ್ಲಿ ಸರ್ ಆಗಿರೋದು? ಯಾವ ಏರಿಯಾ?
ಮನ್ಕಿಲ್ಲ ಒಳಗೆ ಒಂದು ಹೋಗ್ಯಾರ, ಆಮೇಲೆ ರಸೂಲ್ಪುರ ಒಳಗೆ ಹೋಗ್ಯಾರ. ಪೊಲೀಸ್ ಕಡೆ ಎಲ್ಲ ಮಾಹಿತಿ ಐತಿ ಅದು. ಮತ್ತು ಈ ಥರ ನನಗೂ ಒಂದು ವರ್ಷದಿಂದ ಗೊತ್ತಿತ್ತು, ಮಾಹಿತಿ ಇತ್ತು. ನಾನು ಕ್ಯಾಮ್ರಾ ಹಾಕಿದ್ದೆ, ಮನೆ ಮುಂದೆ ಕ್ಯಾಮ್ರಾ ಹಾಕಿದ್ದೆ. ಎಲ್ಲೆಲ್ಲಿ ಹುಷಾರಲ್ಲಿ ಇರಬೇಕು, ಎಲ್ಲೆಲ್ಲ ಯಾರು ಎಲ್ಲಿ ಮಂಟೇನು ಹೇಳಬಾರ್ದು ಅದು ಆಟೆ ಪ್ಲ್ಯಾನ್ ಮಾಡಿ ನಾನು ನಡೆಸಿದ್ದೆ. ಆದ್ರೆ ಇದು ಮತ್ತು ಆದರೂ ಈ ಘಟನೆ ಘಟನೆ ಈಗ ಹೊರಗೆ ಬಂತು. ಇನ್ನು ಮುಂದೆ ಮತ್ತು ಇನ್ನು ನೋಡ್ತೀನಿ, ಎಲ್ಲ ಕೂಡ ಚರ್ಚೆ ಮಾಡ್ತೀನಿ. ಕಮಿಷನರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಬೇಕು, ನನ್ನ ಮೇಲೆ ಯಾರು ಯಾರ ಮೇಲೆ ಸಂಶಯ ಇದೆ ಅಂತ ನಾನು ಕಮಿಷನರ್ ಮಾಹಿತಿ, ನಾವೆಲ್ಲ ಸಮಾಜದವರು ಹುಬ್ಳಿ ಅಂಜುಮನ್ ಧಾರವಾಡದಲ್ಲಿ ಹೋಗಿ ನನ್ಗೆ ಯಾರ ಮೇಲೆ ಸಂಶಯ ಇದೆ ಅವ್ರ ಹೆಸರು ಕಂಡು
ಈಗ
ಯಾರು ಸಂಶಯ ಯಾರ ಮೇಲೆ ಇದೆ ಸರ್?
ನಾ ಕಮಿಷನರ್ಗೆ ಹೇಳ್ತೀನಿ,
ಅಲ್ಲ ಸರ್, ಅಲ್ಲ ಅಲ್ಲ ಕರೆಕ್ಟ್ ಐತಿ.
ಅವ್ರು ತನಿಖೆ ಮಾಡ್ತಾರೆ.
ರಾಜಕೀಯವಾಗಿ ರಾಜಕೀಯವಾಗಿ ಯಾರಾದ್ರೂ ನಿಮ್ಗೆ ಟಾರ್ಗೆಟ್ ಮಾಡ್ತಾ ಇದ್ರ?
ಇದು ರಾಜಕೀಯನೇ, ಇದು ಇದು ರಾಜ ಇದು ರಾಜಕೀಯ ನೂರಕ್ಕೆ ನೂರು ರಾಜಕೀಯ.
ರಾಜಕೀಯನಾ?
ಈಗ ನಂದೇನೈತಿ, ಅಂಜುಮನ್ ಸಾಲಿ ಕಲ್ತಾರ ಹೊಡಿತಾರೆ ನನ್ನ ಬಂದು, ನನ್ನಿಂದ ಯಾರು ತ್ರಾಸ ಐತೆ ಅವ್ರು ಹೊಡಿತಾರೆ.
ಅಲ್ಲಲ್ಲ, ನಿಮ್ಮ ಮುಂದೆ ಎಲೆಕ್ಷನ್ ನಿಂತು ಸೋತವ್ರು ಬಹಳ ಜನ ಅದಾರ ಅಂಜುಮನ್ಯಾಗ, ಅವರು ಮಾಡಿರ್ಬೋದು ಅಂತ.
ಹಾ, ಮತ್ತೆ ಆ ರಾಜಕೀಯನೇ ಆತಲ್ಲ ಅದು.
ಆ ನೀವು ಪಕ್ಷದ ಒಂದು ಮುಖಂಡರಾಗಿ ಏನ್ ಹೋಗ್ತಾ ಇದ್ರಿ, ಆ ರಾಜಕೀಯ ಪಕ್ಷದಿಂದ ಮಾಡ್ತಾ ಇದ್ರು ಅಥವಾ ಸಂಸ್ಥೆಯಿಂದ ಅಂತ?
ಈಗ ಯಾ ಒಟ್ಟು ರಾಜಕೀಯ ಐತಿದ್ರ ಅದು ಪೊಲೀಸ್ ತೆಗಿತಾರೆ. ಒಟ್ಟು ರಾಜಕೀಯ ಐತಿ. ಅಂಜುಮನ್ ಎಲೆಕ್ಷನ್ ಇರ್ಬೋದು, ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಕಾರ್ಪೊರೇಟರ್ ಎಲೆಕ್ಷನ್ ಇರ್ಬೋದು, ಒಟ್ಟು ರಾಜಕೀಯ ಐತಿ.
ಈಗ ನಿಮಗೆ ಏನ್ ಆಡಿಯೋ ಸಿಕ್ಕಾವ ಅಂತ ಹೇಳತ್ತಿದ್ರು, ಕೆಲವರು ಮಾತಾಡಿದ್ರು. ಅದು ಏನ್
ಇದು ಪೊಲೀಸರು ಮಾಡತ್ತಾರಲ್ಲ, ಅವರೇ ತೆಗಿತಾರಲ್ಲ. ಈಗ ತೆಗ್ದಿಲ್ಲ ಅಂದ್ರೆ ಹೇಳ್ತಾರೆ ನಮ್ಮ ನಮ್ದು ಏನೇ
ನೀವು ಕೊಟ್ಟ ಇದು ತನಿಖೆಗೆ ಹಿಂಸೆ ಯಾಕೆ?
ನಿಮ್ಮ?
ಅವ್ರು ಕರೆದು ಕೊಡ್ತೀನಿ, ಅವ್ರು ಏನೇನು.